ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವತ್ತು ನಮ್ಮ ದೇಹಕ್ಕೆ ರಕ್ಷಾ ಕವಚವಾಗಿರುವಂತಹ ನಮ್ಮ ಪ್ರಭಾವಳಿಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. Aura ಅಂದರೆ ಪ್ರಭಾವಳಿ, ಕನ್ನಡದಲ್ಲಿ ನಾವು ಪ್ರಭಾವಳಿ ಅಂತ ಕರಿತೀವಿ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಕರಿತೀವಿ, ನಮ್ಮ ಸುತ್ತಲೂ ಇರುವ ಕಾಂತಿ ವಲಯ ಅಂತ ಕರಿತೀವಿ. ನಮ್ಮ ದೇಹದ ಸುತ್ತಲೂ ಒಂದು ಪರದೆಯಾಗಿ ಸೃಷ್ಟಿಯಾಗಿರುತ್ತೆ. ಜನ್ಮ ಜನ್ಮಾಂತರದ ಕರ್ಮಗಳು ನಾವು ಮತ್ತೊಂದು ಜನ್ಮವನ್ನು ಪಡೆದುಕೊಂಡಾಗ ಪ್ರಾರಬ್ಧ ಕರ್ಮವಾಗಿ ನಮ್ಮ ಪ್ರಭಾವಲಯದಲ್ಲಿ ಸ್ಟೋರ್ ಆಗಿರುತ್ತೆ, ಅಂದರೆ ಸೇರ್ಕೊಂಡಿರುತ್ತೆ. ಸಾಮಾಜಿಕ ಬದುಕಿನಲ್ಲಿ, ಶುಭ ಸಮಾರಂಭಗಳಲ್ಲಿ, ಮತ್ತು ಹೋಟೆಲ್ಗೆ ಹೋಗ್ತೀವಿ, ಬಸ್ ಸ್ಟ್ಯಾಂಡಲ್ಲಿ ಇರ್ತೀವಿ, ಜನಜಂಗುಳಿ ಇರುವಂತಹ ಎಲ್ಲ ಪ್ರದೇಶಗಳಿಗೆ ನಾವು ಹೋದಾಗ ಅಲ್ಲಿ ಇರುವಂತಹ ಜನರು ಏನು ಅಶುಭ್ರವಾದಂತಹ ಆರ, ಶುದ್ಧವಲ್ಲದ ವ್ಯಕ್ತಿಯ ಆರಾದಲ್ಲಿರುವ ನೆಗೆಟಿವಿಟಿಯನ್ನು ನಮ್ಮ ಆರ ಸಂಪೂರ್ಣವಾಗಿ ಸೆಳೆದುಕೊಂಡ್ಬಿಡುತ್ತೆ. ಆಗ ತಲೆನೋವು ಬರುವಂಥದ್ದು, ತಲೆ ಭಾರ ಆಗುವಂಥದ್ದು, ಶಾರೀರಿಕ ತೊಂದರೆಗಳು, ಕೋಪ, ಭಯ, ಆರೋಗ್ಯದಲ್ಲಿ ಏರುಪೇರಾಗುವಿಕೆ, ಇವೆಲ್ಲ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ಜಾಸ್ತಿ ನೆಗೆಟಿವಿಟಿಯನ್ನು ನಮ್ಮ ಆರ ತೆಗೆದುಕೊಳ್ಳುವುದರಿಂದ ಆರ ತೂತಾಗುವಿಕೆ, ಸೀಳುವಿಕೆ, ಒಡೆದು ಹೋಗುವಿಕೆ, ಈ ಥರ ಎಲ್ಲ ಹಾಳಾಗೋಗಿರುತ್ತೆ ಸಂಪೂರ್ಣವಾಗಿ. ಈ ಎಲ್ಲ ಪ್ರಾಬ್ಲಮ್ನಿಂದ ನಮ್ಮ ಆರ ನೆಗೆಟಿವಿಟಿನ ಹೀರ್ಕೊಳ್ಳೋದ್ರಿಂದ ಒಂದೊಂದು ಕಡೆ ರಂಧ್ರ ಆಗುವಂಥದ್ದು, ಸೀಳೋಗಿರುವಂಥದ್ದು, ಒಡೆದೋಗಿರುವಂಥದ್ದು ಆಗಿರುತ್ತೆ. ಆಗ ನಮಗೆ ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ನಾವು ತೊಂದರೆನ ಅನುಭವಿಸ್ತಾ ಇರ್ತೀವಿ. ನಮ್ಮ ಆರಾದಲ್ಲಿ ಈ ನೆಗೆಟಿವಿಟಿ ತುಂಬಿಕೊಂಡ್ರೆ ನಮಗೆ ಯಾವ ತೊಂದರೆನೂ ಆಗೋಲ್ಲ ಫ್ರೆಂಡ್ಸ್. ನಿಧಾನವಾಗಿ ಆರಾದಿಂದ ನಮ್ಮ ದೇಹಕ್ಕೆ ಯಾವಾಗ ನೆಗೆಟಿವಿಟಿ ಪ್ರವೇಶ ಮಾಡುತ್ತೋ ಆಗ ನಮ್ಮ ದೇಹದಲ್ಲಿರುವ ಜೀವಕೋಶಗಳು ಅಂತ ಏನಂತೀವಿ, ಅವು ನಮ್ಮ ಆರಾದಲ್ಲಿರುವ ನೆಗೆಟಿವ್ನ ತಗೊಳ್ಳೋದ್ರಿಂದ ಶಕ್ತಿಹೀನವಾಗ್ತವೆ. ಈ ತೊಂದರೆಯಿಂದ ತಪ್ಪಿಸಿಕೊಳ್ಳಲು ನಾವು ಸುಲಭವಾದ ವಿಧಾನ ರೇಖಿ. ರೇಖಿ ಮಾಡ್ಕೊಳ್ಳೋದ್ರಿಂದ ಈ ಎಲ್ಲ ತೊಂದರೆಯಿಂದ ಸಂಪೂರ್ಣವಾಗಿ ರಿಲೀಫ್ ಸಿಗುತ್ತೆ, ನಮ್ಮ ಆರಾ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಚಕ್ರಗಳಿಗೆ ನಾವು ಶಕ್ತಿಯನ್ನು ಹರಿಸ್ತೀವಿ ರೇಖಿನಲ್ಲಿ. ಆ ಶಕ್ತಿಯಿಂದ ಚಕ್ರಗಳಲ್ಲಿ ರೇಖಿ ಶಕ್ತಿ ಸ್ಟೋರ್ ಆಗಿ ಎನರ್ಜಿನ ಎಕ್ಸ್ಚೇಂಜ್ ಮಾಡುತ್ತೆ, ನಮ್ಮ ಆರಾಕ್ಕೆ ಎನರ್ಜಿನ ಪ್ರವಾಹ ಮಾಡುತ್ತೆ, ಅಲ್ಲಿರುವ ನೆಗೆಟಿವಿಟಿಯನ್ನು ಬರ್ನ್ ಮಾಡ್ತಾ ಇರುತ್ತೆ. ಮುಂದೆ ಬರುವಂತಹ ತೊಂದರೆಗಳನ್ನು ಈಗಲೇ ಬರ್ನ್ ಮಾಡ್ತಾ ಇರುವುದರಿಂದಾಗಿ ಮುಂದೆ ಬರುವ ದೈಹಿಕ ಕಾಯಿಲೆಗಳು, ಪೂರ್ವಜನ್ಮದ ಕರ್ಮಗಳನ್ನು ಸುಟ್ಟು ಭಸ್ಮ ಮಾಡ್ತಾ ಇರುತ್ತೆ ನಮ್ಮ ರೇಖಿ.
ಆರಾವನ್ನು ಶುದ್ಧೀಕರಿಸಿ ಬೇರಿಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ ನಮ್ಮ ರೇಖಿ. ನಮ್ಮ ಪ್ರಭಾವಲಯವನ್ನು ಶುದ್ಧವಾಗುವುದರಿಂದ ನಾವು ಆರೋಗ್ಯದಿಂದಿರಲು ಸಾಧ್ಯವಾಗುತ್ತೆ. ನಮ್ಮ ಪ್ರಾಕ್ಟೀಸ್ ಅಂದರೆ ನಾವು ರೇಖಿನ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಕೂಡ ನಮ್ಮ ಆರಾ ಪರಿಶುದ್ಧವಾಗುತ್ತೆ. ಆಗ ನಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿಯಾಗಿ ರಕ್ಷಣಾತ್ಮಕ ಪರದೆಯಾಗಿ ಕಾರ್ಯನಿರ್ವಹಿಸುತ್ತೆ ನಮ್ಮ ಆರಾ ಪ್ರಭಾವಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ friends. Thank you for watching.